ಇದು
ಅದೇನು ತೊಗೊಂಡು ಏನು ಮಾಡ್ತಾಳೆ? ಪರ್ಸಾದ್ ಕೊಡು ಅಂದಾರ.
ಅದೇ ಅದು ನೀರು.
ಆಕಿಗೆ ಏನು ಮಾಡಲ್ಲ ಮಟ್ಟಲ್ಲ, ಆಕೆನೆಲ್ಲ ಬೋಸ್ಕಡ ಕುಂದ್ರಬೇಕು.
ಅಲ್ಲೇ ಕೂತಾವ ನೋಡಿ.
ಆಕಿ ಹೇಳುತ್ತಿಲ್ಲ, ಆಕಿಗೆ ತಗೋ, ಆಕಿನ ಕೊಬ್ಬರಿ ಕರ್ಬೆ ಮಾಡ್ತಾಳೆ. ಆಕಿಗೆ ಹೇಳುತ್ತಿಲ್ಲ, ಆಕಿಗೆ ಹೇಳೋ ಗೊತ್ತಿಲ್ಲ, ಆಕಿಗೆ ಹೇಳೋ ಗೊತ್ತಿಲ್ಲ.
ಹ್ಞೂ, ಆಕಿಗೆ ಹೇಳ್ತೇವ ನಾನು. ಆಕಿಗೆ ಎಲ್ಲ ಬೋಸ್ಬೇಕು.
ಆಧಾರ ಹಚ್ಕೋರಿ.
ಉಡ್ಯಾಗ ಉಡ್ಯಾಗ.
ಆಕಿ ಯಾಕೆ, ಆಕಿ ಯಾರು ಮಾಡ್ತಾಳೆ ನಂಗೆ ಗೊತ್ತದಿಲ್ಲ.
ನೀ ಅದ್ರದ್ದು ಏನೋ ಸಂಬಂಧ ಮಾಡಬೇಡ, ಎಲ್ಲ ಊದಿ ಅದ ಇದಕ್ಕೆ ಹಾಕ್ತಾರೆ. ಏನು ಪಂಚಾಯತ್ ಮಾಡಬೇಡ.
ಅದು ಹಂಗೆ ಅದು ಅಲ್ಲೂ ಎಲ್ಲ.
ಅದಕ್ಕೆ ಎಲ್ಲಿ ಭೀ ಹಿಂಗೆ ಕೂತ್ರೆ ನಮ್ಮ ಅತ್ತಿದ್ರಿ, ನಮ್ಮ ಮಾವಂದು ಭಾವಂದು ನೆಗೆಡಿದು ನನಗೆ ಯಾರೋ ಉತ್ತಪತಿ ಹೇಳ್ಬೇಡ್ರಿ.
ಜಗ್ಗಿ
ಚಾಲೋ ಅದೆಲ್ಲ ಕ್ಯಾಮರಾದಾಗ ನಂಗೆ ದಂಧಿ ದಂಧಿಗೆ ಹಚ್ಚಿರ್ತಾರೆ ಇವ್ರು ಹಿಂದಿಂದು.
ನಮ್ದು ಅಲ್ಲಿ ಕ್ಯಾಮೆರಾ ಚಾಲೂ ಅದ.
ಆ ಕ್ಯಾಮೆರಾದಾಗೆ ಹೊಲ್ಸ್ಕೊಂಡ್ರೆ ಅವರಿಗೆ ತಿಳಿತಾವ ಅಂದವ್ರಿಗೆ. ನಾವು ಅಂದಿದ್ದೇವೆ, ಇದು ಹಿಂಗೆ ಉತ್ತರ ಕೊಟ್ಟು ನಾವು.
ಅದಲ್ಲ ಇಲ್ಲಿ.
ಹಾಯ್ ಮಾಡ್ರಿ ಮಮ್ಮಿ.
ಏನಿಲ್ರಿ, ನಮ್ಮ ಸೊಸಿ ಚಲೋ ಮಾಡ್ಲಾಕತ್ತಾಳ, ಮದತ್ ಮಾಡ್ತಾಳ, ಅವ್ರಿಗೆ ನೋಡ್ಸೋಣಾಗಲ್ಲ. ಹೊಟ್ಟೆ ಕಿಚ್ಚಿಲ್ಲ ಹಂಗೆ ಮಾತಾಡ್ತಾರೆ. ನೀವೇನು ಅದ್ರ ಮ್ಯಾಗ ಮನಸ್ಸು ತೊಗೋಬೇಡ್ರಿ, ಇದು ಮಾಡ್ಕೋಬೇಡ್ರಿ, ಕೆಟ್ಟ ಅನ್ಸ್ಕೋಬೇಡ್ರಿ. ಎಲ್ಲ ಸುಮ್ಮ ಮಾಡ್ಕೊಂಡು ಉಣ್ತಾರೆ, ಸಾವಿರಾರು ಬಟ್ಟತ್ ಮಾಡ್ಕೊಂಡು ಉಣ್ತಾರೆ, ಇದ್ರ ಎದಕ್ಕೆ ಮಾಡ್ಕೊಂಡು ಉಣ್ತಾರೆ?
ಎಲ್ಲರೂ ಬ್ಯಾಡ್ ಕಮೆಂಟ್ ಹಾಕಾಕತ್ತಾರ್ರಿ.
ಇದೆಲ್ಲ ಎಲ್ಲ ಚಲೋನೇ ಅದ, ಏನು ಕೆಟ್ಟ ತಿಳ್ಕೊಳ್ಳೋದಿಲ್ಲ, ಕೆಟ್ಟ ಅನ್ಸೋದಿಲ್ಲ. ಮಾಡೋ ಹೊಟ್ಟೆ ಕಿಚ್ಚಿಗೆ ಮಂದಿ ಹಂಗೆ ಮಾಡ್ತಾವ, ಅದು ನೀವು ವಿಚಾರ ಮಾಡಬೇಡ್ರಿ.
ಕೆಟ್ಟ ಕಮೆಂಟ್ ಹಾಕೋರು ಏನ್ರ ಏನ್ರ ಫ್ಯಾಮಿಲಿ ಮ್ಯಾಟ್ರದೊಳಗ ಪರ್ಸ್ನಲ್ ಆಗಿ ಕಮೆಂಟ್ ಹಾಕ್ತಾರ.
ಹಾಂ, ಅದನ್ನು ನಮ್ಗೆ ಭೀ ತಾಪಾತದ, ಮಾಡ್ಕೊಂಡು ಉಣ್ಣೋರಿಗೆ ಹಿಂಗೆ ಮಾಡ್ತಾರೆ, ಹಿಂಗೆ ನಮ್ಮ ಮಕ್ಳಿಗೆ ಹೆಸರು ಇಡ್ತಾರೆ ಅಂಥೇಳಿ ನಮ್ಗೆ ತಾಪಾತದ, ನಾವು ಭೀ ಒದರ್ತೇವೆ. ಮೈಗೆ ಏನು ಮಾಡೋದು ಈಗ? ಮಂದಿ ಆಗಿದ್ದಲ್ಲಿ ಮಾಡ್ತಾವ. ಮೈಗೆ ಅದಕ್ಕೆ ಯಾನ ಅದು ಈಗ ಅವ್ರ ಅನ್ನೋರ್ ಬಾಯಿಗೆ ಏನು ಕೈ ಹಚ್ಚೋದು ಹೋಗಿ ಮಾಡೋದೆ. ಮತ್ತು ಈಗ ಏನು ಮಾಡೋದು? ಹೊಟ್ಟೆ ಕಿಚ್ಚು ಮಾಡ್ತಾವೆ, ಮಾತಾಡ್ತಾವೆ, ನೋಡ್ಸೋಣ ಆಗಲ್ಲ.
ನೋಡ್ರಿ, ಎಲ್ಲರ ಮನೆಗನು ಕೂದ್ಲಿದ್ಮ್ಯಾಗ ತೊಡಕಿರ್ತಾವ.
ಹಾಂ,
ಯಾರ್ಯಾರ ಮನ್ಯಾಗ ಅವ್ರವ್ರಿಗೆ ಇದು ಇರ್ತದ.
ಎಲ್ಲ.
ಕೆಟ್ಟ ಕಮೆಂಟ್ ಯಾರು ಹಾಕಕ್ ಹೋಗ್ಬ್ಯಾಡ್ರಿ. ಆದ್ರ ಚಲೋ ಕಮೆಂಟ್ ಹಾಕ್ರಿ, ಆಲಿಕ್ಕಂದ್ರ ಹಾಕಕ್ ಹೋಗ್ಬ್ಯಾಡ್ರಿ. ವಿಡಿಯೋ ಇಷ್ಟ ಆಗಿದ್ರ ನೋಡ್ರಿ, ಇಷ್ಟ ಆಲಿಕ್ ನೋಡ್ಬ್ಯಾಡ್ರಿ. ನನಗಂತೂ ಇತ್ತೀಚೆಗೆ ಮೆಂಟಲಿ ಭಾಳ ಡಿಪ್ರೆಷನ್ ಆಗಿ ಒಂಥರ ಆಗೈತ್ ಬಿಟ್ಟೈತಿ. ಸೊ ಒಟ್ಟ ನೆಮ್ಮದಿನೇ ಇಲ್ಲ. ಸೊ ಹಂಗಾಗಿ ಇವತ್ತು ದೇವ್ರದ್ದು ಒಂದು ಧ್ಯಾನ ಮಾಡ್ಕೊತ ಬಂದ್ವಿ, ಭೇಟಿ ಆದ್ವಿ, ದೇವ್ರಿಗೆ ಹೋಗುನು ದರ್ಶನ ಮಾಡ್ಕೊಂಬಂದ್ವಿ. ಎಲ್ಲರಿಗೆ ಚಲೋ ಅಲ್ಲಿ, ಎಲ್ಲರೂ ಚಂದಿರ್ರಿ. ಯಾರಿಗೆ ಯಾವಾಗ ಏನು ಬರ್ತ ಹೇಳಕ್ ಬರಲ್ಲ, ಎಲ್ಲರೂ ಯಾರನ್ನ ಕಟ್ಕೊಂಡು ಹೋಗಲ್ಲ. ಒಟ್ಟು ಎಲ್ಲರಿಗೆ ಚಲೋ ಆಗ್ಲಿಕ್ಕಂದ್ರೂ ಕೆಟ್ಟದಂಕರ್ ಯಾರು ಬಗ್ಗಿಸ್ಬೇಡ ನೋಡ್ರಿ. ನಮ್ಮ ಅತ್ತಿನ ಭಾಳ ಮಂದಿ ಕೇಳ್ತಿದ್ರಿ, ಇಲ್ಲಿ ಅದಾರ ನೋಡ್ರಿ ನಮ್ಮ ಅತ್ತಿ. ಹೋಗಪ್ಪ, ನಿಮ್ಮ ಮಮ್ಮಿ ಬಲಾಕ ನಿಂದ್ರ ಹೋಗಪ್ಪ.
ಭಾಳ ಭಾಳ ಕೊಡಪ್ಪ.
ಮಾಸ್ಟರ್ ಮಾಸ್ಟರ್ ಪೀಸ್ನ ಹಾಡ್ದು ಕೊಟ್ರ ನಮಗ. ನಮ್ಮ ಯಜಮಾನ್ರೀಗ ಅವ್ರ ಬಾಯಾಕ ಆ ಥರ ಆಗತ್ರಿ ಮಮ್ಮಿ, ಹೇಳ್ರಿ.
ಕಾಮ್ ಟೋಪಿ ತೆಗಿ.
ಹಾಂ, ಗಿರಾಣಿ ಗಿರಾಣ ಹತ್ತದ ಹೊಟ್ಟೆಗಿರತನ.
ಅವ್ರ ಬಾಯಾಕಂಗ ಆತದ ನಗತ್ನ್ಯಾಗ.
ಆ ಗಿರಾಣದಾಗ ನಾ ಇದು ಸಫರ್ಚಂದ್ ಕೊಯ್ ತಿಂದೀನಿ. ಅದು ಅದ್ರದ್ದು ಅದು ಹಂಗೆ ಜರ ತೋರ್ಸ್ಯದ ಅದು ಗಿರಾಣದಾಗ.
ಅದಕ್ಕೆ ಹಂಗ ಆತದ. ಅವ್ರು ಹುಟ್ಟಿದಾಗಿಂದ ಅವ್ರು ಹಂಗ ಐತ್ರಿ ಅವ್ರ ಬಾಯಿ. ಮತ್ತು ಅವ್ರ ಕಿವಿನೂ ಅವರು ಸಫರ್ಜನ್ ಹೊಳ್ಯಾರ ಅಂತೇಳಿ
ಸಫರ್ಚಂದ್ ಹೋಳಿದ ನಾ ಹೊಟ್ಲಿದ್ದಾಗ ಗಿರಾಣ ಹತ್ತಿತ್ತು ಗಿರಾಣದಾಗ, ಅದಕ್ಕೆ.
ಅದಕ್ಕೆ ಕಿವಿ ಆ ಥರ ಐತ್ರಿ.
ಅವ್ರಿಗೂ ಗೊತ್ತೈತಿ, ಮಾಡೋರ್ ಕಮೆಂಟ್ ಗೊತ್ತೈತಿ ಅವ್ರಿಗೂ.
ಹಾಂ ಹಾಂ
ಇಲ್ಲ ಮಾನ್ಯದು ಬಾಯಿ ಬಗ್ಗೆ ಕಮೆಂಟ್ ಹಾಕಿದ್ರ ಡಿಲೀಟ್ ಮಾಡಿ ಅದನ್ನ ಇಟ್ಟಿಲ್ಲ ನಾ, ಅದು ನೆಗೆಟಿವ್ ಥರ ಇತ್ತ ಅದಕ್ಕಂದೆ.
ಈಟೆಲ್ಲ ಗೊತ್ತೈತಿ, ಅದು ಗೊತ್ತಾಗಲ್ಲ.
ಪ್ರತಿಯೊಂದಕ್ಕೂ ಭಾಳಷ್ಟು ಸೆನ್ಸಿಟಿವ್ ಆಗಿ ಅಬ್ಸರ್ವ್ ಮಾಡಿ ವಿಡಿಯೋ ಕಮೆಂಟ್ ಹಾಕ್ತಿರಲ್ಲ, ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲೇ ವಿಡಿಯೋ ನೋಡ್ತಿರಲ್ಲ, ಇಷ್ಟ ಆಗಿ ವಿಡಿಯೋ ನೋಡ್ತೀರಿ. ಕೆಲವು ಜನ ಭಾಳ ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತೀರಿ. ಹಂಗಾಗಿ ಅವ್ರು ಹುಟ್ಟದಾಗಿಂದ ಅವ್ರ ಬಾಯಿ ಅದೇ ಥರ ಐತ್ರಿ. ಅವ್ರು ಸ್ಮೈಲ್ ಮಾಡತ್ತಂಗ ಸ್ವಲ್ಪ ಕ್ರಾಸ್ ಆಗಿನೇ ಸ್ಮೈಲ್ ಮಾಡ್ತಾರೆ. ಅವ್ರ ಅಪ್ಪಂದೇ ಅವ್ನ ಮಗನಿಗೂ ಬಂದೈತಿ. ನಮ್ಮ ಪಿಲ್ಲುನ ಹಂಗೆ ಮಾಡ್ತಾನೆ ರೀ, ಅವನು ಸೊಟ್ಟ ಬಾಡಿ ಮಾತಾಡ್ತಾನೆ.
ಏನು ಮಾಡ್ತದ ಚಂದದ.
ಹಂಗಾಗಿ ಅವ್ರ ಆರೋಗ್ಯದೊಳಗೆ ಯಾವುದೇ ರೀತಿಯಾದಂಥ ಬಾಯಿಗೆ ಅದು ಏನೂ ಪ್ರಾಬ್ಲಮ್ ಇಲ್ಲ,
ನಾನು ಇಲ್ಲ, ಅವನಿಗೇನು ಬ್ಯಾನಿಲ್ಲ, ಬೆಸರ್ಕಿಲ್ಲ, ಆಜಾರ ಇಲ್ಲ, ಎಲ್ಲ ಚಲೋನೆ ಹುಟ್ಟ್ಯಾರ ಅವ್ರು. ಅವಳಿ ಜವಳಿ ಇದ್ದಿಂದ ಎರಡು ಮಂದಿ ಇದ್ದಿಂದ ಅದು ಈ ತಿಂದಿದ್ದ ಗಿರಾಂದ ಹೋಳಿ ಅಂದು ಅದು ಹುಟ್ಟ್ಯಾರ.
ಗೊತ್ತದ.
ಆ ಥರ ಆಗೈತಿ. ಹಳೆ ಕಾಲದಾಗ ನಿಮ್ಗೆ ಗೊತ್ತಿರ್ಬೋದ, ಗ್ರಾಣ್ ಹಿಡ್ದಾಗ ಪ್ರೆಗ್ನೆಂಟ್ ಇದ್ದವರು ಇವಾಗಿಂದ್ರೊಳಗೂ ರೆಸ್ಟ್ ಮಾಡ್ತಾರ, ಈಗನೂ ಮಾಡ್ತಾರಿಲ್ರಿ.
ಹಾಂ, ಮತ್ತು ಸಫರ್ಚಂದ ಅದು ಮುಂಜಾನೆ ಹಿಡ್ದು ಉಪಾಸ್ಕೊಂಡನ ಸಫರ್ಚಂದ ಅದು ಹೊಸವಾಗ್ಯದ ತಿನ್ಬೇಕು.
ಅದ್ರಾಗ ಅವಳಿ ಜವಳಿ ಇಬ್ರು ಇದ್ರು ಹೊಟ್ಟೆ ತ್ರಾಸ ಆಗೈತೆ ನನ್ನ.
ಹಾಂ,
ಈಗ ಒಬ್ರು ಬಿಟ್ಟಾರ ಅಂದಾರ, ಒಬ್ರು ಬಿಟ್ಟಿಲ್ಲ ಅಂದಾರ. ಇವಾಗಿನ ಥರ ಅವಾಗ ಕರೆಕ್ಟಾಗಿ ಹೇಳೋರು ಯಾರೂ ಇರಲಿಲ್ಲ. ಬಿಟ್ಟೈತ್ ಬಿಡು ಗ್ರಹಣ ಅಂತೇಳಿ ಆ್ಯಪಲ್ ಹೊಳ್ಯಾರ್ರಿ. ಹಂಗಾಗಿ ಆ್ಯಪಲ್ ಮ್ಯಾಗಿನ ಚಿಕ್ಕಿ ನಮ್ಮ ನಾದ್ನಿ ಸ್ಕಿನ್ ಮ್ಯಾಗ ಆಗ್ತಾವೆ. ಆ್ಯಪಲ್ ಮ್ಯಾಗ ಬ್ಲ್ಯಾಕ್ ಬ್ಲ್ಯಾಕ್ ಚಿಕ್ಕಿ ಹೆಂಗದ ನೋಡ್ರಿ, ಅವು ನಮ್ಮ ನಾದ್ನಿ ಮ್ಯಾಗ ಆಗ್ತಾವು. ಇವ್ರಿಗದು ಆ್ಯಪಲ್ದು ಹೋಳು ಬಂದೈತಿ.
ಡಾಕ್ಟರಿಗೆ ಭೀ ತೋರಿಸಿದವು, ಏನು ಹೇಳಂಗಿಲ್ಲ, ಬರ್ತಾರೆ.
ಇಲ್ಲ ಇಲ್ಲ ಅದೇ ಅಂತೀನಿ ರೀ. ಈಗ ಒಬ್ಬೊಬ್ರಿಗೆ ಮೂಗ ಹರಿದಿರ್ತೈತಿ, ಸೊಂಡ ಹರಿದಿರ್ತೈತಿ.
ಒಂದೊಂದೊಂದು ಗಿರಾಂದ ಹುಟ್ಟಿರ್ತಾವಲ್ಲ, ಈಗ ಅದಕ್ಕೆಲ್ಲ ಏನು ಮಾಡ್ತಾರೆ?
ಹಾಂ, ಅದೇ ಅಂತೀನಿ. ನಮ್ಮ ಫ್ಯಾಮಿಲಿ ಇನ್ನೊಬ್ರು ನೀವು ಕೇಳ್ತೀರಿ, ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಖುಷಿ ಖುಷಿ ಆಗಿರೋಂಥ ಟೈಮ್ ಬರ್ಲತ್ತೇಳಿ ನಾವು ಅನ್ಕೋತೀವಿ. ಒಂದೇನೋ ಕೆಟ್ಟಗಳಿಗೆ ಎಲ್ಲ ರೀತಿಯಿಂದನೂ ಎಲ್ಲರಿಗೆ ಏನೇನೋ ಬಂದಿರ್ತಾವೆ ಲೈಫ್ನೊಳಗೆ. ಎಲ್ಲರ ಮನ್ಯಾಗ ಇರುವಂಥದ್ದನ್ನೇ, ಎಲ್ಲರ ಮನೆ ದಾಸೆ ತೂತ ಹಂಗೆ ನಮ್ಮ ಮನೆಗೂ ದಾಸಿ ತೂತು ಅದಾವ. ಆ ತೂತು ಮುಚ್ಕೋತೀವಿ ಎಲ್ಲರೂ ಒಗ್ಗಟ್ಟಾಗಿ. ನಮ್ಮ ಮುಂದೆ ನಮ್ಮ ಫ್ಯಾಮಿಲಿ ದೊಡ್ಡದಾಗಿ ನಿಮ್ಗೆ ತೋರಿಸ್ತೀನಿ ನಾನು. ಎಲ್ಲರೂ ನಮ್ಮ ಫ್ಯಾಮಿಲಿ ಒಳಗೆ ನಾವು ಎಲ್ಲರನ್ನೂ ಪ್ರತಿಯೊಬ್ಬ ಮೆಂಬರ್ಸ್ನು ನಾನು ತೋರಿಸುವಂಥ ಒಂದು ಒಳ್ಳೆ ಗಳಿಗೆ ಬರಲಿ ಅಂತೇಳಿ ನಾ ಅಷ್ಟೇ ಅಂತೀನಿ ನೋಡ್ರಿ. ಬಟ್ ಎಲ್ಲರೂ ಖುಷಿಯಾಗಿರ್ರಿ, ಆರಾಮಾಗಿರ್ರಿ, ಇರೋದೊಂದು ಜೀವನ ಐತಿ. ಅವಾಗಿನಂಗೆ ಯಾರೋ 100 ವರ್ಷ ಯಾರು ಭಾಳ ಬದುಕ್ತಾರ್ರಿ ಈಗ? ಯಾವಾಗ ಯಾರಿಗೆ ಹೆಂಗೆ ಏನು ಬರ್ತಂತ ಹೇಳಕ್ಕೆ ಆಗಂಗಿಲ್ಲ.
ನಾನೇ ಇನ್ನೂ ಬದುಕೀನಿ ಭಾಳ ದಿನ, ನಾನೇ ಭಾಳ ದಿನ ಬದುಕಿದ, ಇನ್ನ ಇಟ್ಟು ವಯಸ್ಸದ.
ನಿಮ್ಮ ವಯಸ್ಸಿಗೆ ನಾವು ಇರ್ತೀವೋ ಇರಲ್ವೋ ಯಾರಿಗೆ ಗೊತ್ತು.
ಹಾಂ,
ಮತ್ತು ಮನಾರು ಸಣ್ಣವ್ರು ಇದ್ದಾಗಿಂದ ಎಲ್ಲ ಅಪ್ಪ ಅವ್ಗ ನಮ್ಮ ಮನನ್ನ ನಮ್ಮ ಯಜಮಾನ್ರು ಎಲ್ಲ ಮಾಡಿದಾರ್ರಿ, ಅವ್ರ ಕರ್ತವ್ಯ ಅವ್ರು ಮಾಡ್ಯಾರ.
ಮಸ್ತ್ 12 ವರ್ಷ ದಿನ ಮಕ್ಕಳಾಗಿಲ್ಲ, ಕಳಿ ನೀರು ಹಾಕ್ಲಾರ್ದೆ ಉಪವಾಸ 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 ಮಾಡಿ ಮಕ್ಕಳುಗಳು.
ಮತ್ತು ಅವ್ರು ಯಾವಾಗ ದುಡ್ಯಾಕ ಚಾಲು ಮಾಡ್ಯಾರ್ರಿ?
ಹಾಂ ಹಾಂ,
ಯಾರ್ಯಾರ ಮನ್ ಕಮೆಂಟ್ ಹಾಕಿರಿ, ನಿಂಗೆ ಗಂಡ ಗಳಸಲ್ಲ ದುಡಿಯಲ್ಲ, ಅದಕ್ಕೆ ನೀ ಗಳಸಕ್ ನಿಂತಿ ಅಂತೇಳಿ.
ಅವ್ರೇನು ನಮ್ಮ ಮನೆ ನಡ್ಸ್ತಾರತ್ತ? ಹಾಂ, ನಾವು ಅವ್ರು ಹೆಂಡ್ರ ಮಕ್ಕಳು ಸಂಭಾಳ್ಸಕತ್ತಾರೆ, ಸಂಭಾಳ್ಸಲ್ಲ ಯಾರು ಕೊಡ್ತಾರ ತೋತಾರ.
ಇಲ್ಲ, ಅವ್ರು ಎಷ್ಟು ವಯಸ್ಸಿಗೆ ದುಡಿಯಕ್ಕೆ ಹತ್ಯಾರ ಅವರು?
ಹಾಂ, ಮನ್ಸಿ 2000 ಹಿಡಿದು ದುಡಿತಾನ, ಈಗ 20 20 ಪಗಾರ್ತಾನ.
ಅವ್ರು ದುಡಿಯಲ್ಲ ಅಂತ ಅವ್ರು ಗಳಸಲ್ಲತ್ತ, ಅದಕ್ಕೆ ನಾ ಗಳಸಕತ್ತೀನಂತ.
ಕಡದ್ದು ಎಲ್ಲ ಬಂದು ಚೌಕಾಶಿ ಮಾಡಲ್ಲ. ಯಾರ ಖರೆ ಇದ್ರು ಅವ್ರ ಅಪ್ಪ ಹುಟ್ಟಿದ್ರು.
ನಾನು ಅದೇ ಅಂದೀನಿ, ನಿಮಗೂ ನಿಮ್ಮ ಅತ್ತೆ ಕರ್ಕೊಂಬಂದು ಸಂಬಳ ಸಣ್ಣಕತ್ತಾರ ಅದಕ್ಕೆ.
ಹಾಂ 12 ಕಡೆ 12 ಮಂದಿಗೆ ತಿರುಗಿಲ್ಲ, 12 ಮಂದಿ ಕಡೆ ಓಡಿಲ್ಲ. ಒಂದು ಮಾಲಕ ಒಂದು ವಚನ ಇಲ್ಲ, ಒಂದು ಮಾಲಕನ ಬಳಿ ಕೆಲಸ ಮಾಡ್ತಾನೆ ಹಕ್ಕಲಾದ.
ಅಷ್ಟು ನಿಯತ್ತಿಂದ ನಿಷ್ಠೆಯಿಂದ ಎಲ್ಲ ಸಂಬಳ ಸೇರಿ ನಮ್ಮ ಮಾವಾರಿಗೆ ಒಂದೇನೋ ಒಂದು ಹುಲ್ ಕಡ್ಡಿ ಕಡಿಮೆ ಮಾಡಿ ಕೊಟ್ಟಿಲ್ಲ ಅವರು.
ಹಾಂ
ಅವರೆಲ್ಲ ತಂದೆ ತಾಯಿ ಆಶೀರ್ವಾದ, ಅಕ್ಕ ತಂಗಿಯರ ಆಶೀರ್ವಾದ, ಫ್ಯಾಮಿಲಿಯರ ಆಶೀರ್ವಾದ ಪಡ್ಕೊಂಡಾರ ಅವರು. ಏನೋ ಒಂದು ಕೆಟ್ಟಗಳಿಗೆ ಬಂದರು ಅದೆಲ್ಲ ಹೋಳಾಗಿ ಇವತ್ತಿನ ದಿನದಾಗ ಎರಡು ಮಕ್ಕಳು, ಸಂಸಾರ, ಮರಿ ಮಕ್ಕಳು ಅಂತೇಳಿ ನಾವೆಲ್ಲ ಅದೀವಿ ರೀ. ಕೆಟ್ಟ ಕಮೆಂಟ್ ಯಾರು ದಯವಿಟ್ಟು ಮಾಡಬೇಡ್ರಿ. ನಿಮ್ಮ ಕಮೆಂಟಿಂದ ನನಗೆ ನಂಗೆ ಜೀವನೇ ಕಳ್ಕೊಂಡಂಗೆ ಒಂದೊಂದು ಟೈಮ್ದಾಗ ಆಗ್ಬಿಟ್ಟೈತಿ. ಯಾರ ಸಂಸಾರನೂ ಹಾಳು ಮಾಡಬೇಡ್ರಿ, ಯಾರ ಜೀವನನೂ ಹಾಳು ಮಾಡಬೇಡ್ರಿ, ನಮ್ಮ ತಳತಳ್ಕಿ ಕಟ್ಕೋಬೇಡ್ರಿ.
ಯಾರು ಕಳ್ಕಳ್ಕಿ ಕಟ್ಕೋಬೇಡ ಅನ್ರಿ ಇಂಥದ್ದು ಮಾಡಿ.
ಇದು ಬ್ಯಾಡ್ ಕಮೆಂಟ್ ಮಾಡೋರಿಗೆ ಅಷ್ಟೇ. ಮತ್ತು ನಮ್ಮ ಅತ್ತಿನ ಕರ್ಕೊಂಡು ಹೋಗು, ಇಟ್ಕೋ, ಸಂಬಳಸ್ ಅಂತ ಹೇಳ್ತೀರಿ. ಮತ್ತು ನೀವು ಸಂಬಳಸ್ತೀರಿ ನಮ್ಮ ಅತ್ತಿಗೆ? ಹೇಳ್ರಿ, ಕಳಿಸ್ತೀನಿ. ನಮ್ಮ ಅತ್ತಿ ಜೊತೆ ನನ್ನ ಗಂಡನೂ ಕಳಿಸ್ತೀನಿ, 4 ದಿನ ಇಟ್ಕೋರಿ ನೀವು. ಭಾಳ ಕಾಳಜಿ ಆಗೈತಿ ನನ್ನ ಗಂಡನ ಬಗ್ಗೆನೂ ಒಮ್ಮೊಮ್ಮೆ, ಅದಕ್ಕಂತೇಳಿ
ನೋಡ್ಸಲಾಗಲ್ಲ, ಮಾತಾಡ್ತಾರ ಹಂಗ ಹೊಟ್ಟೆ ಕಿಚ್ಚು.
ಅದೇ ಅಂತೀನಲ್ಲ.
ಹಾಂ,
ನೋಡ್ರಿ, ನೋಡಿದ್ರಲ್ಲ ನಮ್ಮ ಅತ್ತಿನ, ಅವ್ರ ಮಾಸ್ಟರ್ ಪೀಸ್ ಇಲ್ಲೇ ಅದ್ರಿ.
ನೋಡಿ
ಮತ್ತೆ
ನೋಡಿರಿ,
ಲೇಟ್ ಆತತ್ ನೋಡಿ.
ಬ್ಯಾಡ್ ಕಮೆಂಟ್ ಮಾಡಿದ್ರೆ ನಮ್ಗೆ ನಿದ್ದೆ ಬರಲ್ರಿ. ಹಗಲಿ ರಾತ್ರಿ ನಾವು ಅಳ್ತೀವಿ, ಕರಿತೀವಿ, ಊಟ ಬಿಟ್ಟು ಕುಂಡಿರ್ತೀವಿ. ಅದನ್ನ ಡಿಲೀಟ್ ಮಾಡಿದ್ರೆ ನೀವು ಮಾಡ್ರೆ ಕಮೆಂಟ್ ನಮ್ಮ ಮನಸ್ಸಿನಾಗ ಉಳ್ಕೊಂಬಿಟ್ಟಿರ್ತೈತಿ.
ನೋಡಿ
ಅದಕ್ಕೆ ಕೇಳಕತ್ತೀನಿ. ಮತ್ತು ಇದ ಅಂತಾರಪ್ಪ ಅಂತ ಬೇಜಾರು ಮಾಡ್ಕೋಬೇಡ್ರಿ ಫ್ರೆಂಡ್ಸ. ಮತ್ತು ನೀನು ಹೋಗಿ ದುಡಿ ಹೊರಗೆ, ಕೈಕಾಲು ಗಟ್ಟಿದಾವ ಅಂತೀರಿ.
ಸೇರಿ
ನಾ ದುಡಿಬೇಕಂದ್ರೆ ನಮ್ಮ ಮನೆಯವ್ರು ಕಳ್ಸಲ್ಲ ನನಗೆ ಹೊರಗೆ. ಅದಕ್ಕೆ
ನಾವು ಮನೆ ಬಿಟ್ಟು ಹೊರಗೆ ಹಚ್ಕೊಟ್ಟಿಲ್ಲ ಯಾರಿಗೆ ಇನ್ನೊಂದ್ಸಲ.
ನನ್ನೇ ಅಲ್ರಿ, ನಮ್ಮ ಯಜಮಾನ್ರು.
ನಾವು ಭೀ ಹೋಗಿಲ್ಲ. ನಮ್ಮನೆ ಬೀಸನಕ ಎಲ್ಲ ಹೊರಗೆ ಬಾಜಾರ್ಗೆ ಹೋಗ್ತಿರು ಬೀಸನ್.
ಹಾಂ, ಎಲ್ಲ ನಿನ್ನ ಗಂಡನೇ ಮಾಡ್ತಾನ, ನಿನ್ಗೇನು ಬರಲ್ಲ, ನೀ ಮಾಡು ಅಂತಾರ.
ನಾವು ಮನೆ ಹೊರಗೆ ಹೋಗಿಲ್ಲೇ ತೆಳಗ ಅವಡಸಲ್ ನಮ್ಮ ಕಡೆ ನಮ್ದು ಇದ್ರ ಖಾನ್ದಾನ್ ಅದಾನ.
ನನ್ನ ಗಂಡ ನನ್ನೇ ಅಲ್ರಿ, ನಮ್ಮ ಅತ್ತಿನೂ ಹೊರಗೆ ಕಳ್ಸಿಲ್ಲ, ನಮ್ಮ ನಾದಿಂದರಿಗೂ ಹೊರಗೆ ಕಳ್ಸಿಲ್ಲ. ನಮ್ಮ ಮಾವರಾತು, ನಮ್ಮ ಯಜಮಾನ್ರಾತು, ಅವ್ರಿಗೆ ಅದು ರೂಢ ಇಲ್ಲ, ಎಲ್ಲ ಅವರ ಮಾಡ್ತಾರ. ಹಂಗಾಗಿ ಮನೆಗೆ ಕೂತು ಖಾಲಿ ಕುಂಡ್ರಬಾರ್ದಂತೇಳಿ ನಾ ಇದು ಮಾಡಾಕತ್ತೀನಿ. ಹೆಂಗೋ ಮಾಡಿ ಉಣಾಕತ್ತೀವಿ. ದಯವಿಟ್ಟು ಆದ್ರೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ, ಆಲಿಕಂದ್ರೆ ಸಪೋರ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ.
ಗಂಟೆ ಗಂಟೆ
ಬೇರೆದವರು ಚಲೋ ಚಲೋ ನಿಮ್ಗೆ ಇಷ್ಟ ಆಗಿರೋ ವಿಡಿಯೋ ನೋಡ್ರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಹೌದಿಲ್ರಿ?
ಹೊರಗೆ ತಿರ್ಗೋದು ನಮಗೆ ಪಟಾಸಲ್ಲ.
ಹಾಂ, ಮತ್ತು ಕೆಟ್ಟ ಕಮೆಂಟ್ ಮಾಡಬ್ಯಾಡ್ರಿ.
ನಮ್ಗೆ ಚಟ ಇಲ್ಲ ಹೊರಗೆ ತಿರುಗಾಡೋದು.
ಕೆಟ್ಟ ಕಮೆಂಟ ಇವತ್ತು ಶಿವೋಗ ಐತಿ, ನಾವು ಉಪವಾಸ ಮಾಡೀವಿ, ನಮ್ಮ ಮನಸ್ಸು ಮರಗಿತ್ತಂದ್ರೆ ನಿಮಗೂ ಚಲೋ ಆಗಲ್ಲ ಕೆಟ್ಟ ಕಮೆಂಟ್ ಮಾಡೋರಿಗೆ.
ಇರತನ ಇಲ್ಲೇ ಭೋಗಸಿ ಹೋಗ್ಬೇಕಾಗ್ತದ.
ಹೋಗೋದೈತಿ.
ಹಾಂ,
ಕಟ್ ಮಾಡಿ ಇಲ್ಲೊಂದು ಇಲ್ಲೊಂದು ಕಟ್ ಮಾಡಿ ಇಲ್ಲೇ ಮಾಡು.
ಬರ್ರಿ ಇವಾಗ ಮನೆಗೆ. ಇವತ್ತಿನ ದಿನ ಹೆಂಗೆ ಹೋತ ಗೊತ್ತಾಗಲಿಲ್ಲ ನನಗಂತ್ರನ.
ಚಂದನ್ ದಿನ ಹೋಗ್ತದೆ.
ನಡ್ರಿ,
ಏ ಪಿಲ್ಲು ಪಿಲ್ಲು ಏ ಕತ್ರಿತ
ನಡಿ ಸ್ನೇಹ. ಏ ಹುಡುಗಿ ನಡಿ,
ಏ
ಅದಕ್ಕೆ ನೋಡಿ.
ಬರ್ರಿ. ಹಾಂ, ಮತ್ತೊಮ್ಮೆ ಹೋಗ್ತೀನಿ ರೀ ಈಗ.
ಹೋಗಿ ಸಾವ್ಕಾಶ.
तसं नाही करणार पिल्लू सांभाळून.
ಹಾಂ, ಇಲ್ಲ, ಅದು ಉಬ್ಬಿಂದು ದವಾಖಾನಿಗೆ ಹೋಗ್ಬಾ ಅನ್ನತ್ತಾರ್ರಿ. ಮತ್ತೊಮ್ಮೆ ಹೋಗಿ ಬರ್ತೀವಿ ದವಾಖಾನಿಗೆ.
ए नाही करतो रे.
ಇದು ಯಾಕೋ ಈ ಕಡೆ ಚಲೋ ಬರತ್ತೆ, ಈ ಕಡೆ ಬ್ಲ್ಯಾಕ್ ಬರತ್ತದ.
ठीक आहे,
ನಡ್ರಿಪ್ಪ.
रवी ಹೋಗ್ಬರ್ಲಿ.
ಹಾಂ, ಸಾವ್ಕಾಶ ಹೋಗಿ ಹೋಗೋಣ, ಫೋನ್ ಮಾಡಿ ಹೋಗ.
ಸಾವ್ಕಾಸ.
ಮಗನ.
ಫೋನ್ ಮಾಡ್ತ ಹೋಗೋಣ, ಫೋನ್ ಮಾಡಿ.
ಸಾವ್ಕಾಶ ಹೋಗಿ, ರಾತ್ರಿ ಆಗ್ತದ, ಹೋಗ.
ಅದು ನೋಡ್ತಾವ ಬರ್ಲಿಕ್ಕ ಈಗ ಯಾರು?
ನೋಡ ಬಿ ಟೈಮ್ ಇದ್ರ ಹೋತೇವ್, ಇರ್ಲಿಕ್ಕಿಲ್ಲ ಮತ್ತೊಮ್ಮೆ ಯಾವಾಗಾರ ಬರ್ತೀನಿ. ಮತ್ತೆ ಏನು ಮಾಡೋದು, ಒತ್ತಾತದ ಅದು ಒಟ್ಟಿಗೆ ಅಪ್ಪವ್ರು.
ಹಾಂ, ಏ ಇಲ್ಲೇ ಸಾ ತೆಗೆದ್ರ ನಡಿ.
ನೋಡ್ರಿ ಈಗ ಮತ್ತೊಮ್ಮೆ ಬರ್ತೀನಿ ಯಾವಾಗಾರ, ಮತ್ತೆ ಏನು ಮಾಡೋದು. ಪಕ್ಕಾ ಗಾಡಿ ಕಲ್ತೀನಿ ನಾನು ಇವ್ರಿಗೆ ಕೇಳಲ್ಲ ನೋಡ್ರಿ ಖರೆ.
ನೀನೇ ಬಾ ಗಾಡಿ ಕಲ್ತ ಕೊಡ್ಕೊಡು.
ನೀವು ಬಿಡಲ್ಲಲ್ಲ ಮತ್ತ ಅದು ಏನ ಹುಚ್ಚ ಬಿಡತ್ತನ ಲಾಗಣಾಗಲ್ಲ, ಲಾಗಣಾಗತ್ತಾನ ಹುಚ್ಚ ಬಿಡಲ್ಲತ್ತ. ಲೈಸೆನ್ಸ್ ಇಲ್ಲ ಹೊರಗೆ ಹೋಗ್ಬೇಡ ಅಂತಾರ, ಮತ್ತು ಲೈಸೆನ್ಸ್ ಕೊಡಂದ್ರೆ ಗಾಡಿ ಚಲೋತ್ನಾಗ ಹೊಡ್ಯಕ್ಕೆ ಬರಲ್ಲ ಅಂತಾರ.
ದಮ್ಮ ತಡಿ ದಮ್ಮ.
ಹಂಕ ಥೋಡೆ ದಿನ
ಅಲ್ಲೇ ಹೊಡಿತೀನಿ ರೀ, ಸಣ್ಣ ಪುಟ್ಟಕ್ಕೆ ಹೋಗ್ತೀನಿ, ಹಂಗೇನಿಲ್ಲ.
ನಾವೀ ನಾನು ತೊಳತಿದ್ದ ಬಿಸಿ ರೊಕ್ಕನೆ
ರೂಟ್ ಆಗದೆ ಹಂಕ ಥೋಡೆ ದಿನ
ಏನ್ರಿ ಗಾಡಿ ನಿಮ್ದು ಸ್ಕೂಟಿ ಇಲ್ಲಿಗ ಮೊದ್ಲಿಂದು ಆಯ್ತು, ಅದು
ಗಾಡಿ ತಗೊಳ್ಳೋ
ಬಂಗಾರ ಅದು ಹಳಿದಾಗ್ಯದ,
ಮಾರೋರಿದ್ರಿ.
ಮಾರದಂದ್ರ ಅದು ಏನು ಇದು ಆಗಲಾಗ್ಯದ, ಎಲ್ಲ ಗೊಳಗೊಳಗ್ಯದ.
ಏನೂ ಇಲ್ಲ, ಅದು ಹಳಿದಾಗ್ಯದ, ಗೊಳಗೊಳಗ್ಯದ, ನಡಿಕ್ ಬರ ನಡ್ಸಕ್ ಬರಲ್ಲ.
ಆಯ್ತು, ಇದು ಭೀ ಹಂಗೆ ಆಗತ್ರಿ, ಬಕ್ಕುಳ್ ದೂರ ಹೋಗಂಗಿಲ್ಲ ಇವರು. ಸೆಕೆಂಡ್ ಹ್ಯಾಂಡ್ ಆದ ಅದು ಹಳೇದು ಒಳಗೆ ಕೊಡ್ಬೇಕು, ಅದನ್ನು ಕಲ್ ತೊಳ್ದು ಕೊಡು ಅಂದಾರತ್ತ, ಯಾರ್ದ ಇಸ್ಕೊಂಬಂದಾರ
ಅದ್ರ ಮ್ಯಾಗೆ ಬಂದಿರಿ ಈಗ.
ಇಲ್ಲ, ದೊಡ್ಡ ಗಾಡಿ ತಂದಲ್ಲ.
ಅದೇ ಗಾಡಿ
ದೊಡ್ಡ ಗಾಡಿ ಮ್ಯಾಗ ನಡ್ರಿ.
ದೊಡ್ಡ ಗಾಡಿ ತಂದಿಲ್ಲ.
ಸಾವ್ಕಾಶ ಹೋಗೋ ಗಾಡಿ ಅದು ನೆಟ್ಟಗ.
ಮಗಳಕ್ಕ ಹೋಗ್ಬರ್ರಿ.
ಬಾಪ ಸೌಕಸ್ ಬರ.
ಹಾಂ ರೀ, ನೀವು ಸೋಲಾಪುರಕ್ಕೆ ಬಂದ್ರೆ ಬರ್ರಿ.
ಎಲ್ಲಿದ್ ಬರ್ತೀವ? ನಾ ಬರದೆ ಮುಂಜಾ ಬರ.
ಮತ್ತು ನೀವು ಗುಳಿಗೆ ತೊಗೊಳಕ್ ಬರಲ್ಲ ತಿಂಗ್ಳಿಗ?
ಎಲ್ಲಿ ಗಿರಿ ಇಲ್ಲಾಂದ್ರ ಇವ್ರು ಯಾವಾರ ಪಾರ್ಗಳು ಹೋದವಲ್ಲ, ಈಗೇನ್ ಫೈಲ್
ಎಲ್ಲಿ ಬರ್ಲ ಗೋಳಿ ಅವನ ಕಡೆ ತರ್ಸ್ಕೊತಾರ, ಮನೆಗೆ ಯಾರಿಲ್ಲ
ಏ ತಿತ್ತ ಉಬರ್ ಜಾ ಫೋಟೋ ಕಡ್ತೆ
ಹತ್ತಲ್ಲ ಏನು?
ಹೋಯ್ತಿ ಆಮೇಲೆ.
ಒಳ್ಳೆ ಕಡೆ. ಈಗ ನೋಡ್ರಿ ಮಮ್ಮಿ, ನಾ ಯಾರಿಗೂ ಅತ್ತಿನ ಅನ್ನಲ್ರಿ, ಎಲ್ಲರಿಗೂ ಮಮ್ಮಿನ ಅಂತೀನಿ. <laughs> ಹಾಂ ನಡ್ರಿ, ಬರರಿ, ಬಾಯ್ ಬಾಯ್.
ಏ ಘಟ್ ಗುದು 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 ಮಾಡಬೇಡ ಪಾರಗ. ಕೂತು ಹಿಂದೆ ಕೂತು ನೋಡು, ಬೇರೆ ಬೇರೆ ಕುಂದ್ರಿಸು.
ಅದೇ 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 ರೀ, ಇಕ್ಕಿ ಗಪ್ಪಿದ್ದಾಗ ಅವಾಗ ಸುಮ್ಮಿರಲ್ಲ.
ಆಕಿ ಹಿಂಗೆ ಇದು ಮಾಡ್ತಾಳಂತ ಅವ ಎರಡು ಕಾಲ ಅವ್ನಿಗೆ ಮುಂದೆ ತಗೊಂಡು ಈಕಿ ನಡ್ಬಾರ್ದು ಕುಂದ್ರಿಸು.
ಈಗ ನೋಡ್ರಿ ಆಲ್ರೆಡಿ ಹೋಗಿ ಸೀಟ್ ರಿಸರ್ವ್ ಮಾಡ್ಯಾನವ ಅಲ್ಲಿ ನೋಡ್ರಿ.
ಅಡ್ಕಿನ ಮೇಲೆ ಕುಂಡ್ರು ದೀಪ ನಡೀನಿ.
ಇಲ್ಲ ನಾ ಮುಂದಕ್ಕದ್ದು ಬರ್ತಾ
ಅಲ್ಲಿ.
ಅಲ್ಲಿ ಕಚ್ಚಾರ ನಡಿ, ಬೋರ್ಡ ಪಾರ್ ಮಾಡ್ತಿದ್ದ ಬರ್ತಾನಂತ.
ಬರೋದು ಬಂದ್ರೆ ಜರ ಮಾನ ಮನಿಗಾರ ಹೋಗ್ತಿದ್ದೇವೆ ಬರ್ತಿದ್ದೇವೆ.
ಏತಿ
ಟೈಮೇ ಸಿಗ್ಲಿಲ್ಲ ನೋಡ್ರಿ.
ಟೈಮೇ ಸಿಗಲ್ಲ ರಾತ್ರಿ.
ಬರ್ಲಿಕ್ಕೆ?
ಇಲ್ಲ ಗುಡಿಯಾಗೂ ಗರ್ದಿ ಐತಲ್ಲ, ಮತ್ತು ಅಲ್ಲಿ ಕಾಲು ಬಿದ್ದು ಈ ಕಡೆ ಬರತನ ಯಾಳಾಯ್ತಲ್ಲ ಸಿದ್ದೇಶ್ವರ ಗುಡಿಗೆ ಹೋಗಿ. ಈಗ ಒಂದೇ ದಿನ ಇಟ್ಟೆಲ್ಲ ಅದು ಒಮ್ಮೆಮ್ಮೆ ಏನೂ ಆಗಲ್ಲ.
ಸ್ವಾಮಿ ಸುಮಾರು ಹೋಗಂದ್ರಿ
ಇಲ್ರಿವ, ಈಗ ಎರಡು ಸರಿ ಈ ಕಡೆ ಬಂದೇವ, ಅಲ್ಲಿ ಹೋಗೋದೇ ಆಗಿಲ್ಲ.
ಬಂದು ಅವಸರ ಬರೋದಿತ್ತು.
ಬಂದ್ರೆ ಒಂದೇ ಆತದ್ರಿ ಯಾವಾದ್ರಿ. ನೋಡಮ್ಮಿ.
ಆರಾಮದ ನೀವು ಅವಾಗ.
ಹ್ಞೂ ರೀ, ಆರಾಮದಾರ. ಹ್ಞೂ
ಮತ್ತೊಮ್ಮೆ ಏನೋ ಆಗಿತ್ತು ಮೊನ್ನೆ ಹೇಳ್ದ ಇವ ಬಿದ್ದಿರು ಏನು
ಅದೇ ಗಾಡಿ ಮ್ಯಾಗ ಬಿದ್ದು ಎಲ್ಲ ಮುರ್ದಿತ್ತಲ್ರಿ ಪಕಡೆಂದು.
ಮತ್ತೊಂದು
ಈಗ ಆರಾಮಾಗ್ಯಾರ ಅವ್ರಿಗೆ. ಸರುಗು ಎರಡು ಪಾರ್ಗಳು ಅದಾವಲ್ಲ.
ಹಾಂ, ಅದೇ ಆಗಿತ್ತು, ಹೋಗ್ಯಾಳ ತಂದ.
ಹಾಂ, ಸೊ ಈಗಂತೂ ಅರ್ಧ
पप्पा तुम्हाला
ರಸ್ತಾಗ ಬಂದೀವಿ ನೋಡ್ರಿ, ಇನ್ನು ಅರ್ಧ ಉಳ್ದೈತಿ. ಅಂದ್ರೆ ನಾಲ್ಕು ಮಂದಿ ಇದ್ರಾಗ ಕೂತೀವಿ ನೋಡ್ರಿ. ಸೊ ಹಂಗಾಗಿ ಸ್ವಲ್ಪ ಯಜಮಾನ್ರಿಗೆ ಅಡ್ಚನ್ ಆಕತ್ತ ಅಂತೇಳಿ ಒಂದು ಸ್ವಲ್ಪ ನಿಂತೀವಿ.
हाँ, ते जाऊन आणतो.
ಎಲ್ಲ ನೋಡ್ರಿ, ಎಲ್ಲ ಕಡೆ ಲೈಟಿಂಗ್ ಲೈಟಿಂಗ್ ಲೈಟಿಂಗ. ಇದು ಗಾರ್ವಾ ಹೋಟೆಲ್ ಅಂತ ಕಾಣಿಸುತ್ತೆ ನೋಡ್ರಿ ಇದು. ಸೊ ನೈಟ್ ಟೈಮ ಜರ್ನಿ ಅಷ್ಟು ಸೇಫ್ ಅಲ್ಲ ಟೂ ವೀಲರ್ದೊಳಗೆ ಹೋಗೋದೆಲ್ಲ.
500.
ಬಟ್ ಏನು ಮಾಡೋದ್ರಿ, ಒಮ್ಮೊಮ್ಮೆ ಯಜಮಾನ್ರು ಬ್ಯಾಡ ಅಂತಾರೆ ಬಸ್ಸಿಗೆ.
किती किती तरी?
ಸೊ ಅವ್ರಿಗೆ ರೂಢನೇ ಇಲ್ಲ, ಅವರೆಲ್ಲ VIP ಮನುಷ್ಯರ್ರಿ.
1000.
ಬಸ್ಸಿನಾಗ ಯಾರು ಹತ್ತಾರು ಯಾರು ಕುಂದ್ರೋರು, ಸೀಟ್ ಸಿಗಲ್ಲ, ಹೋಗೋ ಕಡೆ ಹತ್ತಾರ ಅವ್ರು.
एक एक रुपयाला 500, 100, 200 असं भेटतंय की.
ಏನಂತ್ರಿ? ಏನು ಸ್ನೇಹ?
10 रुपयाची एक पुडं.
एक एक रुपयाची नकली नकली नोट भेटते की ते उपक्रम ते ते पप्पांना मागायला.
हा, चल, मी विचारून आणतो, चल बस. चल.
ಉಪಕ್ರಮ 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 ನಡಿ.
बरं, ए ಮುಂದ್ ಬಾ.
हो ना.
ಇಲ್ಲ.
ಬಾ ಪಿಲ್ಲು, ಮುಂದ್ ಬಾರಪ್ಪ ನೀನು.
ए, ಇಲ್ಲ ಇಲ್ಲ, ಇಲ್ಲೇ ಕುಂದ್ರಿ.
ए, जीवा कुठे
ए, नको नको, बस झालं, थोडं राहिलं.
<laughs> ಏ ಒಲ್ಲೆ ಅಂತ ಬಿಡು, ಅಲ್ಲೇ ಕುಂಟತಾನಂತ ಬಿಡವ.
यात ठेव निंग.
ನೀ ಹತ್ತ ಹುಡುಗಿ, ನೀ ಹತ್ತ.
ಸ್ನೇಹಿತರೆ, ನಾವು ಎಲ್ಲರನ್ನೂ ಕೂಡ ನಾವು ಮೆಚ್ಚಿಸ್ಬೇಕನ್ನೋದು ಸಾಧ್ಯ ಆಗಂಗಿಲ್ಲ. ಎಲ್ಲರೂ ಮೆಚ್ಚಿಸುವಂಗೆ ನಾವು ಜೀವನ ಮಾಡೋಕ್ಕೂ ಆಗಲ್ಲ. ಕೆಲವು ಸಲ ನಮ್ಮದೇ ಆದಂಥ ಒಂದಷ್ಟು ಲೈಫ್ನೊಳಗೆ ಆಸೆ ಆಕಾಂಕ್ಷೆಗಳು ಇರ್ತಾವೆ. ಎಲ್ಲರೂ ಇತ್ತೀಚೆಗೆ ಪಾಸಿಟಿವ್ ಕಮೆಂಟ್ಸ್ ಹಾಕೋರು 99% ಆದ್ರೆ 1% ನೆಗೆಟಿವ್ ಕಮೆಂಟ್ ಮಾಡ್ತಾರೆ. ಬಟ್ ಅದೇ 1% ನೆಗೆಟಿವ್ ಕಮೆಂಟ ಸಾಕಷ್ಟು ಮನಸ್ಸಿಗೆ ಹರ್ಟ್ ಆಗ್ತದೆ. ಸೊ ಅದು ಡಿಲೀಟ್ ಮಾಡಿದ್ರೂ ಕೂಡ ಈ ಥರ ಮಾಡ್ದಿರಲ್ಲಪ್ಪ ಅನ್ನೋದೊಂದು ಮನ್ಸಿಗೆ ನೋವು ಇದ್ದೇ ಇರ್ತೈತಿ. ಯಾವುದೇ ಆಗಲಕ್ಕ ಯಾರದೇ ಆಗಲಕ್ಕ ತೀರಾ ಪರ್ಸ್ನಲ್ ವಿಷಯದ ಬಗ್ಗೆ ಕೆದಕಕ್ಕೆ ಹೋಗ್ಬಾರ್ದು, ಹೌದೇನಿಲ್ರಿ? ಸೊ ಅದನ್ನು ಬಿಟ್ಟರೆ ಮತ್ತು ಉಳ್ದೋರು ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತೀನಿ.
ಮನೆಗೆ ಬಂದೀವ್ರಿ ಫ್ರೆಂಡ್ಸ. ಸೊ ಇವಾಗ ಮಕ್ಕಳಿಗೆ ಫುಲ್ ಒಂಥರ ಗರ್ಮಿದಂಗಾಗಿ ಮಾರೆಲ್ಲ ಉರಿಕತ್ತದ, ತುಟಿ ಎಲ್ಲ ಒಂಥರ ಬಗ್ ಬಗ್ ಮಾಡ್ದಂಗೆ ಆಕತ್ತವಂತ್ರಿ. ಹಂಗಾಗಿ ಐಸ್ ಕ್ರೀಮ್ ಕೊಡ್ಸಂದ್ರು ಹೊರ್ಗಡೆ ಹೋಗಕ್ಕೆ ಆಗಂಗಿಲ್ಲ, ನಾನು ಸಹಜವಾಗಿ ಇಲ್ಲೇ ಅದಾವ ಅಂತ ಕೇಸ್ ಕೇಳಿದ್ವಿ. ಸೊ ಐಸ್ ಕ್ರೀಮ್ ನೋಡ್ರಿ, family package Amul ice cream
मी नाही जाणार घरी.
ವೆನಿಲಾ.
ए, तसं नाही.
ನಡಿ, ಏ ಬಾ, ಐಸ್ ಕ್ರೀಮ್ ಕೊಡ್ತೀನಿ ಬಾ. ಮತ್ತೆ ಐಸ್ ಕ್ರೀಮ್ ಬೇಕಂದ್ರಿ.
ते हे होतं, मऊ मऊ होतं.
नाही जाणार.
ಏ ಬರ್ರಪ್ಪ, ಇಲ್ಲಿಕಂದ್ರೆ ಅದೆಲ್ಲ ಆಳಸಾಗುತ್ತ. ನಡ್ರಿ, ಲಗುಟ್ ಬರ್ಯಾ, ನಡ್ರಿ ಬಾ
ए, हो का पाठ. हां.
आणि माझी नोट
ನಡಿ. ಏ ಬಾಯಪ್ಪ, ಪಟ್ಟಂತ ಐಸ್ ಕ್ರೀಮ್ ಕೊಡ್ತೀನಿ ಬಾ.
मम्मी ते गेल्या गेल्या खाऊ मला.
ಪಿಲ್ಲ, ನಿಂಗೆ ದಿದ್ದಿಕಿನ ಡಬಲ್ ಕೊಡ್ತೀನಿ ಬಾ ಐಸ್ ಕ್ರೀಮ್.
मला बी
ದಿದ್ದಿಕಿನ ಡಬಲ್ ಕೊಡ್ತೀನಿ. ಯವ್ವ, ಆವಾಜ್ ಕೊಡ್ರಿ, ಆವಾಜ್ ಕೊಡ್ರಿ ನೀ. ಯವ್ವ, ಏರೇ ಪಟ್ಟದಶಿ ಏರೇ. ಅವು ಯಾಯ್ लागले बघ ಕಾಕ ಬಗ. ಯವ್ವ ಯವ್ವ, ಆಲೇ ರೇ ಬಗ್ತಿತ. ಸೊ ದುಕಾನ್ದ ಕಾಕ ಇವನಿಗೆ ಸ್ವಲ್ಪ ಬೆದರಿಕೆ ಆಗ್ತಾರ್ರಿ ಅಂದ್ರೆ ಅನ್ಸ್ತ ನೀವ. ಬಂದ್ರು ಪಿಲ್ಲು ಬಾರು ಬಗ್ ಆಲೆ ಬಗ್ ಬಾ ಇಡಿ. ಏ ರೇ ಪಟ್ಟದೇಶಿ ಏ ಹಿಡ್ಕೋ ಸ್ನೇಹ. ನಡಿ, ಗೇಟ್ ಲಾಕರ್.
ನಡಿ. ಒಬ್ರದ್ರ ಅಂಜಿಕೆ ಇರ್ಬೇಕ್ರಿ ಅಲ್ಲಾಗೆ. ಅದಂತ್ರ ಕಣ್ಣ ನೀರ ದರ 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 ಇಳಿತಾವ. बुरहानपूर जागसने गिफ्ट आहे का?
गिफ्ट दिले की.
गिफ्ट देऊ की आता परत. छान यायला लागले ना मग? ए मग, छान यायला लागले ना? फोटो का पण काढ.
स्नॅपच ओपन केली नाही.
ठीक आहे.
काका री, हॅपी बर्थडे री.
Thank you ರೀ. ನೋಡ್ತೀರಿ, ठीक आहे.
खाऊ नका, उद्या खायचं.
ಫ್ರೆಂಡ್ಸ ನೋಡ್ರಿ, ನಾವು ಅಲ್ಲಿಂದ ಬಂದ ತಕ್ಷಣ ಮತ್ತು ಇಲ್ಲಿ ಕೆಳಗಡೆ ಅಂಟಿನೂ ಕೂಡ ನಮ್ಮನ್ನು ಕರೆದ್ರು, ಹೆಂಗು ಕಾಕನ ಬರ್ತಡೇ ಐತಿ ಬಾ ಕೇಕ್ ಕಟ್ ಮಾಡ್ತದಂತೇಳಿ. ಸೊ ಹಾಗಾಗಿ ನಾವು ಕೂಡ ಬಂದ್ವಿ ನೋಡ್ರಿ. ಸ್ನೇಹ ಅದೆಲ್ಲ ಐಸ್ ಕ್ರೀಮ್ ಮ್ಯಾಗಿಟ್ಟು ಬಂದು ನೋಡ್ರಿ ಫ್ರೆಂಡ್ಸ. ನಾವು ಬಂದು ಇವಾಗ ಆಲ್ರೆಡಿ 2 ವರ್ಷ ಹೋಗಿ 3ನೇ ವರ್ಷ ಸ್ಟಾರ್ಟ್ ಐತ್ರಿ ಈಗ ರನ್ನಿಂಗ. ಈ ಮನೆಗೆ ಬಂದ ಎಲ್ಲನೂ ಒಂದು ರೀತಿಯಾದಂಥ ಒಳ್ಳೆಯದನ್ನೇ ಆಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಓನರ್ ಅಂಟಿ ಆಗಲಿ ಅಂಕಲ್ ಆಗಲಿ ನಮಗೆ ಒಂಥರ ಮನೆಯವ್ರು ಇದ್ದಂಗೆ ಅಂತ ಅನ್ಸ್ಬಿಟ್ಟೈತೆ ನಮಗೆ. ಅವ್ರ ಓನರು, ನಾವು ಅವ್ರ ಮನೆ ಬಾಡಿಗೆ ಇದ್ದೀವಿ ಅನ್ನೋ ಫೀಲ್ ಭಾಳ ನಮಗದು ಅನ್ಸನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ ಅಷ್ಟೇ ಫ್ರೆಂಡ್ಸ, ಎಲ್ಲೋದ್ರೂ ಏನು ಮಾಡಿದ್ರು ಮಾತಾಡೋ ಹೊತ್ನ್ಯಾಗ ಎಲ್ಲರ ಜೊತೆಗೆ ಹಚ್ಕೊಂಡು ಮಾತಿನೊಳಗೆ ಹಿತಮಿತವಾಗಿ ನಾವು ಇದ್ದೀವಪ್ಪ ಅಂತಂದ್ರೆ ನಾವು ಎಲ್ಲೋದ್ರೂ ಕೂಡ ನಾವು ಆರಾಮನೇ ಇರ್ತೀವಿ. ನಮ್ಮ ಸುತ್ತಮುತ್ತ ಇರೋರು ಕೂಡ ನಮ್ಮ ಜೊತೆ ಖುಷಿ ಖುಷಿಯಾಗಿಯೇ ಇರ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನೋಡಿರಿ, ಆರತಿ ಅದೆಲ್ಲನೂ ಕೂಡ ನಾವು ಮಾಡಿದ್ವಿ. ಖುಷಿ ಆಗುತ್ತಪ್ಪ ಫ್ರೆಂಡ್ಸ ನಿಜವಾಗ್ಲೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಒಂಚೂರಾದರೂ ಅಂತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಕೆಲವು ಸಲ ನಾವೆಲ್ಲರೂ ಇಷ್ಟಪಡೋ ಥರ ನಾವು ಎಲ್ಲರೂ ಇಷ್ಟಪಡೋ ಥರ ನಾವು ಬದುಕೋಕ್ಕಾಗಲ್ಲ. ನಮ್ಗೆ ಇಷ್ಟ ಆಗೋ ಥರ ಕಮೆಂಟ್ ಬರಲೇಬೇಕಂತನೂ ಕೆಲವು ಸಲ ನನಗೂ ಎಕ್ಸ್ಪೆಕ್ಟ್ ಮಾಡಬಾರ್ದಂತ ಅನ್ನಿಸ್ತೈತಿ. ಬಟ್ ಏನೋ ಇರಲ್ಲಕ್ಕ, ಎಲ್ಲರೂ ಮನುಷ್ಯರೇ. ಯಾರೋ ಈಗ ಡೈರೆಕ್ಟಾಗಿ ಯಾರಿಗೂ ಏನೋ ಒಂದು ನಾವು ಅಂದ್ವಪ್ಪ ಅಂತಂದ್ರೆ ಅವ್ರು ನಮಗೆ ಒಳ್ಳೆ ರಿಟರ್ನ್ ಆನ್ಸರ್ ಕೊಟ್ಟೇ ಕೊಡ್ತಾರೆ. ನಾವು ಒಳ್ಳೆ ರೀತಿಯಾಗಿ ಮಾತಾಡಿದ್ರೆ ಅದು ಒಳ್ಳೆ ರೀತಿಯಾಗಿಯೇ ನಮಗೆ ಒಳ್ಳೆ ರಿಟರ್ನ್ ಬರ್ತಾ. ನಾವು ಏನಾದರೂ ಸ್ವಲ್ಪ ಮನ್ಸಿಗೆ ನೋವಾಗೋ ಥರ ಇನ್ನೊಬ್ರಿಗೆ ಮಾತಾಡಿದ್ವಪ್ಪ ಅಂತಂದ್ರೆ ಅದನ್ನು ಅವರು ಮಾತಾಡೋರು ಅರ್ಥ ಮಾಡ್ಕೋಬೇಕು. ಬಟ್ ಪರವಾಗಿಲ್ಲ, ಏನು ಮಾಡೋದ್ರಿ, ಮುಂದೆ ಸಾಗಬೇಕಲ್ಲ ಲೈಫ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ. ನಮ್ಮ ಓನರ್ ಅಂಕಲ್ಗೂ ಕೂಡ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ ಅಂದ್ರೆ ವಿಶ್ ಮಾಡಿರಿ ಫ್ರೆಂಡ್ಸ. ಈ ವಿಡಿಯೋ ಮತ್ತು ಲೇಟಾಗಿ ಬಂತು ನೋಡಿರಿ 2 ದಿನ. ಸೊ ಇದು ಶಿವೋಗದ ದಿನನೇ ನೈಟ್ ನೋಡಿರಿ. ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಬರ್ರಿ.
Happy birthday to you.
Dear papa, happy birthday.
जा.
ए खा तू. ए ए खा रे, उपास नाही ना तुझा?
ए हो हो, तिचा उपास नाही.
नाही.
जा.
तुझा उपास आहे का? ह्याला दे, खा रे.
हा.
जा बे.
त्याचा
हा, दे पिल्लू, मग व्हिडिओ ते फोटो
खाऊ
ए पिले.
काढ.
घाला सगळं. पिल्लूचं घे.
पो.
बोला, पिल्लूचा उपास.
झोप यायली त्याला का?
रडले हो आता तरी.
का बरं?
त्याचे पप्पा सोडून गेले ना बाहेर, म्हणूनच दिवसभर फिरले तरी पण समाधान नाही.
हां. हम्म.
हा हा.
हा.
दे ग ते घड्याळ, दे रे, दे घड्याळ.
चोंडी बघ चोंडी.
ए दे की दे दे.
तू आणलेस ना ते. बघ की.
जाऊ दे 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 पिऊ दे ना.
ह्याला दुसरा की आणि इकडे मी देते. माझ्या तर
ए फोटो मस्त काढ ग मुवा.
असं कर, असं असं उभं धर. हा, इकडे ते हातातलं काढायला थांब. हातात धरा तर एक हात त्याला. हा बघ की.
आमच्याकडे पण बघा मोहा, बघ काढतो. झालं, काढली.
स्नेहा खाणार नाही का?
ए हात काढ ग ते.
कुठलं?
जा.
मला तुझा उपवास आहे का नाही?
हाय.
केली, पिल्ले पण केले होता.
वैष्णीकडे बघा.
हातच मध्ये ठेवायला लागले बघ.
एवढं इथलं आणि काय व्हायलं तुला?
बास.
झालं. पाहिजे का? घे अजून थोडं. घाला. हे खातो तो गोळा जरा क्रीम तुझा पण उपासच आहे.
ए, कारट्या.
परत उद्या मागायला देत नाही बघ.
हो.
तू खाणार का स्नेहा?
नको.
उद्या ये, उद्या आपण खाऊ सगळे.
Thank you.
का ग? नको का बरं? हा, अजून लहान आहे तू,
धर ग.
उपवास आहे.
ए लाडू खा.
नवरा मिळायला उशीर आहे.
काय?
नवरा मिळायला उशीर आहे म्हणा.
रुसलाय जोरात.
हा बे. हा.
उद्या या, उद्या ये, उद्या खाऊ आपण.
काय खायचंय?
बंद कर, बंद कर, झालं की.
ते बघ ते. हॅलो.
लाव आरती घेते.
झाला का?
हॅलो.
ಮನೆಗಂತೂ ಬಂದೆ ನೋಡ್ರಿ. ಇದೊಂಚೂರು ಕ್ಯಾಮ್ರಾ ಸ್ವಲ್ಪ ಧೂಳದೆಲ್ಲ ಬಿದ್ದೈತಿ, ಗಾಳ್ಯಾಗ ಅಡ್ಡಾಡಿವಲ್ಲ ಇವತ್ತು, ಹಂಗಂತೇಳಿ ಒಂಚೂರು ಬ್ಲರ್ ಬ್ಲರ್ ಬಂದಂಗೆ ಆಕತೈತಿ.
ऊच खातो. मला आवडत नाही.
ಸೊ ಅದನ್ನೆಲ್ಲ ನೀಟಾಗೆಲ್ಲ.
मम्मी, ನಂಗೆ आवडसಲ್ಲ.
ಹಾಂ, ಅವಡಸಲ್ಲ.
आवडसಲ್ಲ.
ಬೆಳಗ್ಗೆಯಿಂದ ಬಾಕಲು ಮುಚ್ಚಿದ ಮುಚ್ಚಿದಂಗೆ ಐತಿ ನೋಡ್ರಿ. ಒಂದು ಸ್ವಲ್ಪ ಸ್ಮೆಲ್ ಬಂದಂಗೆ ಆಕತ್ತೈತೆ, ಹೌದಿಲ್ಲ ಸ್ನೇಹ?
ಹ್ಮ್.
ಸೊ ಈಗ ಒಂಚೂರು ಕುಂಡಿರ್ತೀವಿ, ಒಂಚೂರು ಕೂತ ಮತ್ತು ಇವತ್ತೆಲ್ಲ ದೇವರ ದರ್ಶನ ಅದೆಲ್ಲನೂ ಕೂಡ ಆಗೈತ್ರಿ.
ಮಮ್ಮಿ, ಐಸ್ಕ್ರೀಮ್ ಯಾವಾಗ ತಿನ್ನು?
ಹಂಗಾಗಿ ಈ ವರ್ಷ ಲಿಂಗ ಪೂಜೆ ಅದೇನು ಮಾಡ್ಕೊಳಂಗಿಲ್ಲ. ಸೊ ದೇವ್ರ ದರ್ಶನ ಮಾಡಿಕೊಂಡು ಮನೆ ದೇವ್ರಿಗೆ ಅದೆಲ್ಲ ಹೋಗಿ ಬಂದಿವಲ್ಲ, ಹಾಗಾಗಿ ಸಾಕಿಷ್ಟೇ ದೊಡ್ಡ ಆಶೀರ್ವಾದ ಸಿಕ್ಕೈತೆ ನಂಗೆ. ಓಕೆ ರೀ, ಮತ್ತೆ ಸಿಗೋಣ.